ನಮಸ್ಕಾರ ವೀಕ್ಷಕರೇ, ನಿಗಮ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧುಕಾಂತಿ. ವೀಕ್ಷಕರಿಗೆ, ಕಾರ್ಮಿಕ ಇಲಾಖೆ ವತಿಯಿಂದ ಕಟ್ಟಡ ಕಾರ್ಮಿಕರಿಗೆ ಯಾವೆಲ್ಲ ಉಪಯೋಗಗಳು ಆಗ್ತಾ ಇದೆ, ಯಾವೆಲ್ಲ ಯೋಜನೆಗಳನ್ನ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಜಾರಿಗೆ ತಂದಿದ್ದಾರೆ, ಇದರ ರಿಯಾಲಿಟಿ ಚೆಕ್ ಅನ್ನ ನಾವು ಈಗಾಗಲೇ ಮಾಡಿದ್ವಿ. ಆದ್ರೆ ಈಗಲೂ ಕೂಡ ಅದು ಮುಂದುವರಿತಾ ಇದೆಯಾ? ಇದನ್ನ ನಾವು ಫೀಲ್ಡ್ ಇಳಿದು ನೋಡೋಣ ಬನ್ನಿ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ಮುನಿರಾಜು.
ಮುನಿರಾಜು. ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ?
ನಾವು ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತೀವಿ.
ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ. ಹೇಗಿದೆ ಕೆಲಸ ಎಲ್ಲ, ಹೇಗೆ ನಡೀತಾ ಇದೆ?
ಕೆಲಸ ಎಲ್ಲ ಸುಮಾರು ಜಾಸ್ತಿ ಏನಿಲ್ಲ, ಜಾ ಕಷ್ಟ ಜಾಸ್ತಿ ಐತೆ.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ರಾಜೇಂದ್ರ ಅಂದ್ಬಿಟ್ಟು ಮೇಡಮ್. ರಾಜೇಂದ್ರ.
ರಾಜೇಂದ್ರ ಅಂತ ನಿಮ್ಮ ಹೆಸರು. ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತೀರಾ? ಯಾವ ಊರಿನವ್ರು ನೀವು?
ನಾವು ಇದೇ ಊರು ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಿರೋದು ಮೇಡಮ್.
ಹಾ ಹಾ. ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ ನೀವು?
ನಾವು ಎರಡು ಸಾವಿರದ ಇಂದ ಮಾಡ್ತಾಯಿದ್ದೀವಿ.
ಹೌದಾ?
ಹಾಂ
ಓಕೆ ಓಕೆ. ಅಂದ್ರೆ ಒಂದು ಹತ್ತತ್ರ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಆಯಿತು.
ಹಾಂ ಹೌದು.
ಸರ್, ಇವಾಗ ನಿಮ್ಗೆ ಈ ಕೆಲಸಗಳೆಲ್ಲ ಹೇಗೆ ನಡೀತಾ ಇದೆ, ಜೀವನ ಹೇಗೆ ಸಾಗ್ತಾ ಇದೆ?
ಅದೇ ಒಂದು ದಿವಸ ಕೆಲಸ ಇದ್ದರೆ ಕೆಲಸ ಎಲ್ಲ ಕರೆದ್ರೆ ನಾವು ಹೋಗ್ತೀವಿ, ಇಲ್ಲಾಂದರೆ ನಾವು ಸುಮ್ಮನೆ ಮನೇಲಿ ಇರ್ತಾ ಇರ್ತೀವಿ ಅಷ್ಟೇ, ಆ ಥರ.
ಹ್ಮ್ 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 ಮಕ್ಕಳಿಗೆ ಎಜುಕೇಶನ್ ಎಲ್ಲ ಹೇಗೆ ಮಾಡಿಸ್ತಾ ಇದ್ದೀರಾ?
ಅದೇ ನಮ್ದು ಅಲ್ಲೇ ಸ್ಕೂಲ್, ಗೌರ್ಮೆಂಟ್ ಸ್ಕೂಲ್ ಇದು ಇರುತ್ತೆ, ಅಲ್ಲಿ ಕರ್ಕೊಂಡು ಸೇರಿಸ್ಕೊತಾ ಇರ್ತಾರೆ, ಅಲ್ಲಿ ಮಾಡ್ತಾ ಇರ್ತೀವಿ.
ಸರ್ ನಿಮ್ಮ ಹೆಸರು?
ಪೆರಿಯಣ್ಣ ಮೇಡಮ್.
ಪೆರಿಯಣ್ಣ. ನೇಟಿವ್ ಯಾವ್ದು ನಿಮ್ದು? ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು?
ನಾವು ಬಂದು ಮೂವತ್ತು ವರ್ಷ ಆಯಿತು.
ಮೂವತ್ತು ವರ್ಷದಿಂದ ಇಲ್ಲೇ ಇದ್ದೀರಾ? ಇಲ್ಲೇ ಸೆಟ್ಲ್ ಆಗಿದ್ದೀರಾ?
ಇಲ್ಲೇ ಸೆಟ್ಲ್ ಆಗಿದ್ದೀವಿ.
ಇಲ್ಲೇ ಸೆಟ್ಲ್ ಆಗಿದ್ದೀರಾ.
ಇಲ್ಲೇ ಸರ್.
ಅಡ್ರೆಸ್ ಎಲ್ಲ ಇಲ್ಲಿದೆ ಇದೆ ಇವಾಗ?
ಹಾಂ, ಇಲ್ಲೇ ಇದೆ ಮೇಡಮ್.
ಈಗ ನಿಮ್ಗೆ ಸರ್ಕಾರದ ಕಡೆಯಿಂದ, ಕಾರ್ಮಿಕ ಇಲಾಖೆ ಕಡೆಯಿಂದ ಕಾರ್ಮಿಕ ಕಾರ್ಡ್ ಅಂತ ಕೊಡ್ತಾ ಇದ್ದಾರೆ, ಸಾಕಷ್ಟು ಸೌಲಭ್ಯ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ಗೊತ್ತಾ?
ಇಲ್ಲ, ನಮ್ಗೆ ಗೊತ್ತಿಲ್ಲ.
ಅದು ನಮಗೆ ಯಾವುದು ಮಾಡಿಲ್ಲ ಮೇಡಮ್, ನಾವು ಅದು ಓದ್ಕೊಂಡಿಲ್ಲ, ನಮಗೆ ಅದು ಅದರ ಗೊತ್ತಿಲ್ಲ.
ಅದೇ ಓದಕ್ಕೆ ಬರೋದಿಲ್ಲ ನಮಗೆ. ಅದು ಏನಿದೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಯಾರಾದ್ರು ಹೇಳಿದ್ರೆ ಹೋಗಿ ನೋಡ್ಬೋದು, ಮಾಡ್ಬೋದು.
ಅಲ್ಲ, ಅಂದ್ರೆ ನಿಮ್ಗೆ ಏನೇನು ಫೆಸಿಲಿಟಿ ಸಿಗುತ್ತೆ ಕಾರ್ಮಿಕ ಇಲಾಖೆಯಲ್ಲಿ ಗೊತ್ತಿಲ್ಲ?
ಗೊತ್ತಿಲ್ಲ ಮೇಡಮ್, ಗೊತ್ತಿಲ್ಲ, ಯಾರು ಹೇಳಿಲ್ಲ.
ಗೊತ್ತಿಲ್ಲ, ಯಾರು ಹೇಳಿಲ್ಲ. ನೋಡಿ, ಸಾಕಷ್ಟು ಫೆಸಿಲಿಟಿಗಳಿದೆ ಇಲ್ಲಿ. ಒಂದು ಪಾಂಪ್ಲೆಂಟ್ ಕೊಡ್ತೀನಿ ನಿಮ್ಗೆ, ಇದರಲ್ಲಿ ಸಾಕಷ್ಟು ಫೆಸಿಲಿಟಿ ಇದೆ. ಹಾಗೆ ನಿಮ್ಗೆ ಹೇಗೆ ಮಾಡಿಸ್ಕೋಬೇಕು ಅಥವಾ ಇಲ್ಲಿ ನಿಮ್ಮ ಏರಿಯಾದಲ್ಲಿ ಎಲ್ಲಿದ್ದೀರಾ ಏನು ಗೊತ್ತಾಗಲ್ಲ ಅಂತಂದ್ರೆ ಇದರಲ್ಲಿ ಟೋಲ್ ಫ್ರೀ ನಂಬರ್ ಇದೆ. ಇದರಲ್ಲಿ ಸಹಾಯವಾಣಿ ಸಂಖ್ಯೆ ಅಂತ ಇದೆ, one double five two one four.
ಹಾಂ
ಇದು ಕಾಲ್ ಮಾಡಿದ್ರೆ ನೀವು ಯಾವ ಏರಿಯಾದಲ್ಲಿ ಇರ್ತೀರಾ, ಸೊ ಆ ಏರಿಯಾ ಸುತ್ತಮುತ್ತ ಎಲ್ಲಿ ಕಾರ್ಮಿಕ ಇಲಾಖೆ ಇದೆ ಹೇಳ್ತಾರೆ. ಅದಕ್ಕೆ ನೀವು one double five two one ಫೋರ್ಗೆ ಕಾಲ್ ಮಾಡಿದ್ರೆ ನಿಮಗೆ ಆ ಯಾವ ರೀತಿ ಅನುಕೂಲಗಳು ಸಿಗುತ್ತೆ ಇಲಾಖೆ ಕಡೆಯಿಂದ, ಹೇಗೆ ಹೋಗಬೇಕು, ಯಾವ ರೀತಿ ಫೆಸಿಲಿಟಿಗಳನ್ನ ತಗೋಬೇಕು ಅಂತ ನಿಮ್ಗೆ ನೀಟಾಗಿ ಹೇಳ್ತಾರೆ. ನೀವು ಯಾವ ಏರಿಯಾದಲ್ಲಿ ವಾಸವಾಗಿದ್ದೀರಾ, ಅದ್ರ ಸುತ್ತಮುತ್ತ ಎಲ್ಲಿ ಕಾರ್ಮಿಕ ಇಲಾಖೆ ಬರುತ್ತೆ ಅದು ನಿಮ್ಗೆ ಮಾಹಿತಿ ಕೊಡ್ತಾರೆ. ಅಲ್ಲಿ ಹೋಗಿ ಅಲ್ಲಿ ಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ಗಳನ್ನ ನೀವು ಕೊಟ್ರಿ ಅಂತಂದ್ರೆ ಸೊ ನಿಮಗೆ ಕಾರ್ಮಿಕ ಇಲಾಖೆ ಕಾರ್ಡ್ ಕೊಡ್ತಾರೆ. ಅದರಿಂದ ನಿಮ್ಗೆ ಸಾಕಷ್ಟು ಫೆಸಿಲಿಟಿ ಬರುತ್ತೆ. ಈಗ ಹೇಳ್ತಾ ಇದ್ರಿ ಒಂದಿನ ಇದ್ರೆ ಕೆಲಸ ಇರುತ್ತೆ, ಒಂದಿನ ಇರಲ್ಲ ಅಂತ.
ಹೌದು ಹೌದು.
ಅರವತ್ತು ವರ್ಷ ಮೇಲ್ಪಟ್ಟು ಏನ್ ಮಾಡ್ತೀರಾ ನೀವು?
ನಮ್ದು ಇವಾಗಲೇ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ಮೇಡಮ್, ಆ ಥರ ಫುಲ್ ವೀಕ್ ಆಗಿದೆ.
ಆ, ಅಷ್ಟು ವೀಕ್ ಆಗಿದ್ದೀರಾ ಅಂತ ಹೇಳ್ತಿದ್ದೀರಾ. ನೋಡಿ, ಅರವತ್ತು ವರ್ಷ ಮೇಲ್ಪಟ್ಟು ನಿಮಗೆ ಪಿಂಚಣಿ ಕೊಡ್ತಾರೆ, ಆಯ್ತಾ? ನೀವು ಕಾಲ ಆದ ನಂತರ ನಿಮ್ಮ ಹೆಂಡತಿಗೆ ನಿಮ್ಮ ಮಕ್ಕಳಿಗೆಲ್ಲ ದುಡ್ಡು ಬರುತ್ತೆ. ಆಮೇಲೆ ನೀವು ಇಲ್ಲಿ ಕೆಲಸ ಮಾಡೋ ಹೇಳ್ತಾರೆ ಶಕ್ತಿ ಇಲ್ಲ ನಮ್ಗೆ ಅಂತ. ಇಲ್ಲಿ ಕೆಲಸ ಮಾಡೋ ಟೈಮಲ್ಲಿ ಏನಾರು ಆಗಿ ಹೆಚ್ಚು ಕಡಿಮೆ ಏನ್ ಮಾಡ್ತೀರಾ?
ಯಾರು ನೋಡು ಯಾರು ನೋಡ್ಕೊಂತಾರೆ ಗೊತ್ತಾಗಲ್ಲ ಮೇಡಮ್.
ಮತ್ತೆ ನಿಮ್ಮ ಎಜುಕೇಶನ್ಗೆಲ್ಲ ಮಕ್ಕಳಿಗೆ ದುಡ್ಡು ಕೊಡ್ತಾರೆ ಕಾರ್ಮಿಕ ಇಲಾಖೆ ಕಡೆಯಿಂದ, ಆಯ್ತಾ? ನೀವು ಮುಂದೆ ಫ್ಯೂಚರ್ಲಿ ಮಕ್ಕಳಿಗೆ ಮದ್ವೆ ಮಾಡ್ತೀನಿ ಅಂದ್ರೆ ಮದ್ವೆಗೂ ದುಡ್ಡು ಕೊಡ್ತಾರೆ. ನಿಮ್ಗೇನೋ ಬಿದ್ದು ಏಟಾಯ್ತು ಅಂದ್ರೆ ಅದಕ್ಕೆ ಹಣ ಕೊಡ್ತಾರೆ. ಸೊ ಸಾಕಷ್ಟು ಫೆಸಿಲಿಟಿ ಇದೆ, ಆಯ್ತಾ? ಸೊ ಏಟ್ಗಳೆಲ್ಲ ಮಾಡ್ಕೊಂಡಿದ್ದೀರಾ, ಏನ್ ಮಾಡ್ತೀರಾ ಅವಾಗ?
ಹೌದು ಹೌದು, ಕೆಲಸ ಮಾಡ್ಕೊಂಡು ಅದೇ ತೊಂದರೆ ಮೇಡಮ್. ಕೆಲಸ ಮಾಡೋದು ಏನು ಮಾಡೋದು, ಏಟ್ ಮಾಡಿದ್ರೆ ನಮಗೆ ಕಷ್ಟ, ನಮ್ಮದೇ ನೋಡ್ಬೇಕು. ಯಾರು ಒಂದು ಕಡೆ ಹೆಲ್ಪ್ ಯಾರು ಮಾಡ್ತಾರೆ, ಯಾರು ಮಾಡಲ್ಲ.
ಅದಕ್ಕೆ ಯಾರು ಮಾಡಲ್ಲ, ಮಾಡಕ್ ನಿಮಗೆ ಸಂತೋಷ್ ಲಾಡ್ ಅವರು ಕಾರ್ಮಿಕ ಇಲಾಖೆಗೆ ಬಂದ ಬಳಿಕ ಸಚಿವರಾಗಿ ನಿಮಗೆ ಅಂತ ಸಾಕಷ್ಟು ಯೋಜನೆಗಳನ್ನ ತಗೊಂಡ್ಬಂದಿದ್ದಾರೆ. ಯಾರು ಮಾಡಲ್ಲ ಅಂತ ಕುತ್ಕೋಬೇಡಿ ನೀವು. ಕಾರ್ಮಿಕ ಇಲಾಖೆಯಿಂದ ನಿಮ್ಗೆ ಸಾಕಷ್ಟು ಸೌಲಭ್ಯ ಸಿಗ್ತಾ ಇದೆ, ಅದನ್ನ ಪ್ರಯೋಜನ ಪಡೆದುಕೊಳ್ಳಿ, ಆಯ್ತಾ?
ಅರ್ಹತೆ ಏನೆಲ್ಲ ಇರಬೇಕು ಅಂದ್ರೆ, ನೋಂದಣಿ ಪೂರ್ವದ ಹನ್ನೆರಡು ತಿಂಗಳಲ್ಲಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾಮಗಾರಿಗಳಲ್ಲಿ ಕನಿಷ್ಠ ತೊಂಬತ್ತು ದಿನಗಳ ಕಾಲ ಕೆಲಸವನ್ನ ನಿರ್ವಹಣೆ ಮಾಡಿರಬೇಕು. ಇನ್ನು ಅವರ ವಯಸ್ಸು ಹದಿನೆಂಟರಿಂದ ಅರವತ್ತು ವರ್ಷದ ಒಳಗಡೆ ಇರಬೇಕು. ಅಗತ್ಯ ದಾಖಲೆಗಳನ್ನ ನೋಡೋದಾದ್ರೆ ಉದ್ಯೋಗ ದೃಢೀಕರಣ ಪತ್ರ, ಅರ್ಜಿದಾರ ಹಾಗೂ ಅವಲಂಬಿತರ ಆಧಾರ್ ಕಾರ್ಡ್ ಪ್ರತಿ, ಅರ್ಜಿದಾರರ ಬ್ಯಾಂಕ್ ಪಾಸ್ಬುಕ್ ಪ್ರತಿ, ಅರ್ಜಿದಾರರ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವ ದೂರವಾಣಿ ಸಂಖ್ಯೆ. ನೋಂದಣಿ ಮಾಡುವ ಕಚೇರಿಗಳು ಎಲ್ಲಿ ಬರುತ್ತೆ ಹಾಗಾದ್ರೆ? ಹಿರಿಯ ಕಾರ್ಮಿಕ ನಿರೀಕ್ಷಕರು, ಕಾರ್ಮಿಕ ನಿರೀಕ್ಷಕರ ಕಚೇರಿ. ಇಷ್ಟೆಲ್ಲ ಇದ್ರೂ ಕೂಡ ನಿಮಗೆ ಏನೂ ಅರ್ಥ ಆಗ್ತಿಲ್ಲ ಅನ್ನೋದೇ ಆಗಿದ್ದಲ್ಲಿ ಒಂದು ಸಹಾಯವಾಣಿಯನ್ನು ಕೂಡ ಕೊಡಲಾಗಿದೆ. ಒಂದು ಐದು ಐದು ಎರಡು ಒಂದು ನಾಲ್ಕು, one five five two one four. ಈ ಸಂಖ್ಯೆಗೆ ಕರೆಯನ್ನ ಮಾಡಿದ್ರೆ ನಿಮಗೆ ಬೇಕಾಗಿರುವಂಥ ಎಲ್ಲ ಮಾಹಿತಿಗಳು ಲಭ್ಯವಾಗುತ್ತೆ.
ಹಾ, ಹೇಗೆ ಅನಿಸ್ತಾ ಇದೆ ಈಗ ನಿಮ್ಗೆ ಸರ್ಕಾರದ ಕಡೆಯಿಂದ ಇಷ್ಟೆಲ್ಲ ಫೆಸಿಲಿಟಿ ಕೊಡ್ತಾ ಇದ್ದಾರೆ?
ಸರ್ಕಾರದಿಂದ ನಮ್ಗೆ ಪ್ಲಾ ಫೆಸಿಲಿಟಿ ಇಷ್ಟೊಂದು ನಮ್ಗೆ ಗೊತ್ತಿಲ್ಲ, ಇಷ್ಟು ವರ್ಷದಿಂದ ನನಗೆ ಗೊತ್ತಿರಲಿಲ್ಲ. ಆದರೆ ಇದ್ರ ಮೇಲೆ ಹೋಗಿ ನಾವು ಮಾಡಿಸ್ಕೋತೀವಿ.
ಹ್ಮ್ ಹ್ಮ್
ತುಂಬ thanks.
ಒಳ್ಳೆ ಸರ್ಕಾರ ಸರ್, ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ.
ಹ್ಮ್
ನಮ್ಗೆ ಈ ಥರ ಯಾವುದೋ ಒಂದು ಸಲಿಗೆ ಕೊಟ್ಟರೆ ನಮಗೆ ನಮ್ಮಂಥ ಬಡವ್ರಿಗೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಓಕೆ.
ನಾವೇನು ಕೂಲಿ ಕೆಲಸ ಮಾಡ್ತಾ ಇರ್ತೀವಲ್ಲ, ನಮಗೇನೋ ಒಂದು ಅನುಕೂಲ ಮಾಡಿಕೊಡ್ತಾರೆ.
ಎಲ್ಲ ಆಯ್ದ ಒಳ್ಳೇದೇ ಮಾಡಿದ್ರೆ ಧನ್ಯವಾದ ಇರ್ತೈತೆ ಮೇಡಮ್ ಅಷ್ಟೇ.
ಸೊ ಅಂದ್ರೆ ಕೆಲವರಿಗೆ ಪಾಪ ಏನಾಗ್ತಿದೆ ಅಂದ್ರೆ ಯಾವ ರೀತಿಯಾಗಿ ಫೆಸಿಲಿಟಿ ಸಿಗುತ್ತೆ, ಏನು ಎತ್ತ ಆ ರೀತಿ ಆ, ಗೊತ್ತಾಗೋದಿಲ್ಲ ಅವ್ರಿಗೆ. ಸೊ ಇದು ಆ, ಸಾಕಷ್ಟು ಜನರಿಗೆ ಪ್ರಚಾರ ಆದ್ರೆ ಮಾತ್ರ ಆ, ಸರ್ಕಾರದ ಕೊಡುವಂತ ಎಲ್ಲಾ ಸೌಲಭ್ಯಗಳನ್ನ ಕೂಡ ನಾವು ಪಡೆದುಕೊಳ್ಬೋದು. ಸೊ ಈ ಒಂದು ವಿಡಿಯೋನ ನೀವು ಮ್ಯಾಕ್ಸಿಮಮ್ ಶೇರ್ ಮಾಡಿ, ಯಾಕಂದ್ರೆ ಸಾಕಷ್ಟು ಜನರಿಗೆ ಇದು ರೀಚ್ ಆಗಬೇಕಾಗಿದೆ. ಸರ್ಕಾರದ ಕಡೆಯಿಂದ ಏನೂ ಸಿಗ್ತಾ ಇಲ್ಲ ಅಂತ ಹೇಳುವಂಥವ್ರೇ ಜಾಸ್ತಿ ಆಗಿದ್ದಾರೆ. ಆದ್ರೆ ನಾವು ಎಲ್ಲ ಕೊಡ್ತೀವಿ ಅನ್ನುವಂಥ ಹೊತ್ತಲ್ಲೂ ಕೂಡ ನಾವು ಅದನ್ನ ಬಳಕೆ ಮಾಡ್ಕೋಬೇಕಲ್ವಾ? ಸೊ ಈ ವಿಡಿಯೋನ ಸಾಕಷ್ಟು ಶೇರ್ ಮಾಡಿ, ಎಲ್ರಿಗೂ ಕೂಡ ಅನುಕೂಲ ಆಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಕಾರ್ಮಿಕ ಇಲಾಖೆ ಕಡೆಯಿಂದ ಕಟ್ಟಡ ಕಾರ್ಮಿಕರಿಗೆ ಕಾರ್ಮಿಕ ಕಾರ್ಡ್ ಮುಖಾಂತರ ಯಾವೆಲ್ಲ ಉಪಯೋಗಗಳು ಸಿಗ್ತಾ ಇದೆ ಅಂತ ಹೇಳಿ. ಇನ್ನು ಸಾಕಷ್ಟು ಜನರು ಈ ಕಾರ್ಮಿಕ ಕಾರ್ಡ್ ಅನ್ನ ಉಪಯೋಗಿಸ್ಕೊಳ್ಳೋದು ಬಾಕಿ ಇದೆ. ಹಾಗಾಗಿ ನೀವು ಕೂಡ ಕಟ್ಟಡ ಕಾರ್ಮಿಕರಾಗಿದ್ರೆ ಅಥವಾ ನಿಮ್ಗೆ ಯಾರಾದ್ರೂ ಕಟ್ಟಡ ಕಾರ್ಮಿಕರು ಗೊತ್ತಿದ್ರೆ ಖಂಡಿತ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಸಾಕಷ್ಟು ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನ ಮುಗಿಸ್ತಾ ಇದೀವಿ. ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ನಿಗಮ ಟಿವಿ.